ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ವಿಶ್ವ ರೈತ ದಿನಾಚರಣೆ ಹಾಗೂ ಚರಣ್ ಸಿಂಗರವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಸಮಸ್ತ ರೈತ ಬಾಂಧವರಿಗೆ ನಾವು ಸಲ್ಲಿಕೆ ಮಾಡುವ ಮುಖಾಂತರ ಈ ಒಂದು ಜನ ವಿಶ್ವ ರೈತ ದಿನಾಚರಣೆಯನ್ನು ಸೋಮವಾರದಂದು Kolar ಕಾಲೇಜು ಸರ್ಕಲ್ನಲ್ಲಿ ಮಣ್ಣಿಗೆ ಪೂಜೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಪ್ರಗತಿಪರ ರೈತರು ಮತ್ತು ಸಮಾಜ ಸೇವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ನಾವು ಈ ಕಾರ್ಯಕ್ರಮದ ಮುಖಾಂತರ ಈ ಒಂದು ಹದಗೆಟ್ಟಿರುವಂತಹ ಕೃಷಿ ಕ್ಷೇತ್ರವನ್ನು ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಿಂದ ವಿಮುಕ್ತಿಗೊಳಿಸುವ ಜೊತೆಗೆ ರೈತರು ಇವತ್ತು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳಲು ಪ್ರಮಾಣ ಪ್ರತಿಜ್ಞೆಯನ್ನು ಮಾಡಬೇಕು. ಏನಂದ್ರೆ ಆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಂತಹ ಎರೆಹುಳುಗಳು ಮತ್ತಿತರ ಗೊಣ್ಣೆ ಹುಳು ಎಲ್ಲ ಹುಳುಗಳನ್ನು ಇವತ್ತು ನಾವು ಕೂಲಿ ಕಾರ್ಮಿಕರ ಸಮಸ್ಯೆ ಎಂದು ಹೇಳಿಕೊಂಡು ಬಹುರಾಷ್ಟ್ರೀಯ ಈ ಮಣ್ಣಿನ ವಿರೋಧಿ ಕಳೆ ಔಷಧಿಯನ್ನು ಉಪಯೋಗಿಸುವ ಮುಖಾಂತರ ನಮ್ಮ ಆರೋಗ್ಯವನ್ನು ನಾವೇ ಇವತ್ತು ಸಂಪೂರ್ಣವಾಗಿ ನಾಶ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ತೋಟಗಾರಿಕಾ ವಿಜ್ಞಾನಿಗಳ ಒಂದು ವರದಿಯ ಪ್ರಕಾರ Kolar ಜಿಲ್ಲೆಯಲ್ಲಿ ಬೆಳೆಯುತ್ತಿರುವ ತರಕಾರಿಗಳ ತರಕಾರಿಗಳಲ್ಲಿ ವಿಷಕಾರಿ ಅಂಶ ಹೆಚ್ಚಾಗಿದೆ ಅಂತೇಳಿ ಬಹಿರಂಗವಾಗಿ ಅವರು ವರದಿಯನ್ನು ಕೊಟ್ಟಿರುವುದರಿಂದ ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ಹಾಲು, ತರಕಾರಿ, ಚಿನ್ನವನ್ನು ಕೊಟ್ಟಂತಹ Kolar ಜಿಲ್ಲೆಯ ರೈತರ ಪರಿಸ್ಥಿತಿಗೆ ಕಾರಣವೇನು ಎಂಬುದನ್ನು ಬಹಿರಂಗ ಮಾಡಬೇಕು. ಮತ್ತು ರೈತರು ಸಹ ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಒಂದು ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳನ್ನು ನಿಯಂತ್ರಣ ಉಪಯೋಗಿಸುವುದನ್ನು ಕಡೆಗಾಣಿಸಬೇಕೆಂದೇಳಿ ವಿಶ್ವ ರೈತ ದಿನಾಚರಣೆ ಎಂದು ಪ್ರತಿಜ್ಞೆಯನ್ನು ಬೋಧಿಸುವ ಮುಖಾಂತರ ನಮ್ಮ ಹಕ್ಕು, ನಮ್ಮ ಉಳಿವು, ಅದರ ಜೊತೆಗೆ ಜಿಲ್ಲಾದ್ಯಂತ ಒತ್ತುವರಿಯಾಗಿರುವ ಸರ್ಕಾರಿ ಕೆರೆ, ರಾಜಕಾಲುವೆ, ಗೋಮಾಳ ಜಮೀನುಗಳನ್ನು ಒತ್ತುವರಿ ತೆರವುಗೊಳಿಸಿ ಇವತ್ತು ಆ ಕುರಿಗಾಯಿಗಳಿಗೆ ಇಲ್ಲದೆ ಭೂಮಿ ಇಲ್ಲದ ರೈತರಿಗೆ ಮೀಸಲಿಡಬೇಕು. ಇಲ್ಲವಾದರೆ ಮುಂದಿನ ಭವಿಷ್ಯಕ್ಕಾಗಿ ನಾವು ಕೆರೆಗಳನ್ನು ಮತ್ತು ಗೋಮಾಳ ಜಮೀನುಗಳನ್ನು ಫೋಟೋಗಳಲ್ಲಿ ತೆಗೆದು ನಮ್ಮ ಮಕ್ಕಳಿಗೆ ಇವತ್ತು ತೋರಿಸಬೇಕಾಗುತ್ತದೆ. ಅದರಂತೆ ಇವತ್ತು ವಿಷಕಾರಿ ಅಂಶ, ಆಹಾರ ಅಂಶಗಳಿಂದ ರೈತರ ಆರೋಗ್ಯ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ನೂರ ಇಪ್ಪತ್ತು ವರ್ಷ ಇದ್ದಂತಹ ಈ ಒಂದು ಮನುಷ್ಯನ ಆರೋ ಮನುಷ್ಯನ ಆಯುಸ್ಸು ಇವತ್ತು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಬಂದಿದೆ. ಹುಟ್ಟಿದ ಮಗುವಿಗೆ ಮಧುಮೇಹ ಬರ್ತಾ ಇದೆ. ಹತ್ತರಿಂದ ಹದಿನೈದು ವರ್ಷಗಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಇವತ್ತು ಸಾವು ಅಂತ ಮಟ್ಟಕ್ಕೆ ಬಂದಿದೆ. ವಿಶ್ವ ರೈತ ದಿನಾಚರಣೆ ಎಂದು ನಮ್ಮ ರೈತರ ಉಳಿವಿಗಾಗಿ, ನಮ್ಮ ಆರೋಗ್ಯದ ಉಳಿವಿಗಾಗಿ ಕಳೆ ಔಷಧಿಯನ್ನು ನಿಷೇಧ ಮಾಡೋಣ, ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳೋಣ ಎಂಬ ಪ್ರತಿಜ್ಞೆಯೊಂದಿಗೆ ವಿಶ್ವ ರೈತ ದಿನಾಚರಣೆಯನ್ನು ಆಚರಣೆ ಮಾಡಿಸಿದ್ದು. ಈ ಒಂದು ವಿಶ್ವ ರೈತ ದಿನಾಚರಣೆಗೆ ಸಮಸ್ತ ರೈತ ರೈತ ರೈ ದಲಿತ, ಕೂಲಿ ಕಾರ್ಮಿಕರ, ಕನ್ನಡ ಪರ ಎಲ್ಲ ಸಂಘಟನೆಗಳು ನಮಗೆ ಸಹಕಾರ ಕೊಡಬೇಕಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ.